ಕುರಿಗಾಹಿಗಳಿಗೆ ರಕ್ಷಣೆ ಸಿಗಬೇಕು. ಅವ್ರಿಗೆ ಇವತ್ತು ಕುರಿ ಕಳವಾಗುವಂಥದ್ದು ಹಲವಾರು ತೊಂದರೆಗಳನ್ನ ಅನುಭವಿಸಿ ಇವತ್ತು ಅವರು ನಮ್ಗೆ ರಕ್ಷಣೆ ಸಿಗಬೇಕು ಅಂತೇಳಿ ನಾವೆಲ್ಲ ಹೋರಾಟಗಾರರು. ಇಲ್ಲಿ ಬರೀ ಒಂದೇ ಸಮಾಜದವರಿಲ್ಲ, ಎಲ್ಲ ಸಮಾಜದವರು ಕೂಡಿ ಕುರಿ ಕಾಯುವಂಥ ಉದ್ಯೋಗ ಎಲ್ಲ ಸಮಾಜದವ್ರು ಮಾಡ್ತಾರೆ. ಅದ್ರ ಪ್ರಕಾರ ಮೊನ್ನೆ ಈ ಜಿಲ್ಲೆಯೊಳಗೆ ಒಂದು ಘಟನೆ ಆಯಿತು. ಆ ಶರಣಪ್ಪ ಅನ್ನುವಂಥ ಒಬ್ಬ ಕುರಿಗಾಯಿನ ಅಲ್ಲಿ ಕುರಿ ಕಳುವು ಮಾಡುವಂಥವರು ಕೊಲೆ ಮಾಡಿ ಕುರಿಯನ್ನು ತುಡುಗು ಮಾಡುವಂಥ ಕೆಲಸ ಮಾಡಿದರು. ಆ ಸಂದರ್ಭದೊಳಗೆ ನಾವೆಲ್ಲ ಕುರಿಗಾಯಿಗಳಿಗೆ ಒಂಥರ ರಕ್ಷಣೆ ಸಿಗಬೇಕು ಅಂತೇಳಿ ಅನ್ನೋ ಒಂದು ಹೋರಾಟ ಮಾಡಿದ್ದೀವಿ. ಆ ಸಂದರ್ಭದೊಳಗೆ ಜಿಲ್ಲಾಡಳಿತ ಅವರಿಗೆ ರಕ್ಷಣೆ ಸಲುವಾಗಿ ಒಂದು ಬಂದೂಕು ತರಬೇತಿಯನ್ನು ಕೊಡುವಂಥ ಕೆಲಸ ಮಾಡಿದ್ದಾರೆ. ಅವರಿಗೆ ಲೈಸೆನ್ಸ್ನು ಸಿಗ್ತೈತಿ, ಅವರು ತಮ್ಮ ರಕ್ಷಣೆ ಮಾಡೋಕೆ ಒಂದು ಜಿಲ್ಲಾಡಳಿತದಿಂದ ಒಂದು ಅನುಕೂಲ ಆಗಿದೆ. ಆದರೆ ಒಂದು ನಮ್ಮ ಮುಖ್ಯವಾದಂಥದ್ದು ಏನೈತಪ್ಪ ಅಂತೇಳಿ ಎಲ್ಲ ಹೋರಾಟಗಾರ ಇವತ್ತೇನು ಒಡೆಯದವರಾಗಲಿ ಹೆಗ್ಡೆಯವರಾಗಲಿ.
ಈ ಮಧ್ಯಭಾಗದಲ್ಲಿರ್ತಕ್ಕಂಥ ನಮ್ಮ ಕರ್ನಾಟಕದ ಮಗ್ ಮಧ್ಯಭಾಗದಲ್ಲಿರ್ತಕ್ಕಂಥ ಇವತ್ತು ಬಾಗಲಕೋಟೆ, ಬಿಜಾಪುರ, ಬೆಳಗಾವಿ, ಚಿಕ್ಕೋಡಿ, ಹಾವೇರಿ, ಗದಗ, ಧಾರವಾಡ, ಬ ಈ ಥರ ಜಿಲ್ಲೆಗಳಲ್ಲಿ ಅತಿ ಹೆಚ್ಚು ತೊಂದರೆ ಇರ್ತಕ್ಕಂಥ ಈ ಭಾಗ ಇದು. ಯಾಕಂದ್ರೆ ನಮ್ಮ ಕುರಿಗಾಯಿಗಳು ಎಲ್ಲಾರ ಯಾವ್ದಾರ ಒಂದು ಜಮೀನು ದಾಟಿಸ್ಬೇಕಾದ್ರೂ ಕೂಡ ತೊಂದರೆ ಅನುಭವಿಸ್ಬೇಕು. ಅವರೊಂದು ಕುರಿ ಕುರಿಮರಿ ಕೇಳಿದ್ರು ಕೊಡ್ಬೇಕು ನಾವು. ಆಮೇಲೆ ಯಾವ ಥರ ಅವರಿಗೆ ಮೋಸ ಮಾಡ್ತಾರಂದ್ರೆ, ನಾವು ನಿಮ್ಮ ಕುರಿ ತೊಗೋತೀವಿ ಅಂತೇಳಿ ಬಂದು ಏನೋ ನಾ ಒಂದು ಸೋಗು ಹಾಕೊಂಡು ಬಂದು ಆ ಕುರಿನ ಒಂದು ಗಾಡಿ ಹಾಕೊಂಡು ಅವ್ರ ಮುಂದೆನೇ ಕಣ್ಣು ಮುಂದೆನೇ ತೊಗೊಂಡು ಹೋಗುವಂಥ ಹಲವಾರು ಘಟನೆಗಳ ಘಟನೆಗಳು ಕೂಡ ನಡೆದಾವ. ಆಮೇಲೆ ಮಕ್ಕಳು ಹೆಂಡತಿ ಮಕ್ಕಳನ್ನ ಕರ್ಕೊಂಡು ಅಡವಿಯಿಂದ ಇನ್ನೊಂದು ಅಡವಿಗೆ ಇನ್ನೊಂದು ಜಮೀನಿಗೆ ಹೋಗುವಾಗ ಅಲ್ಲಿ ಅವರ ಹೆಣ್ಮಕ್ಳ ಮೇಲೆ ರೇಪ್ ಮಾಡುವಂಥ ಕೆಲಸ ಆಗಿರ್ಬೋದು. ನಮ್ಮ ಕುಂದಗೋಳ್ನಲ್ಲಿ ಒಂದು ವರ್ಷದ ಹಿಂದೆ ಕುಂದಗೋಳ್ನಲ್ಲಿ ಆ ಹೆಣ್ಮಗಳನ್ನ ರೇಪ್ ಮಾಡಿ ಕುರಿ ಕಳವು ಮಾಡಿರೋದು ಹಲವಾರು ಘಟನೆಗಳು ಈ ಕುರಿಗಾಯಿಗಳ ಮೇಲೆ ಆಗ್ತಾವೆ. ಆಮೇಲೆ ನಾವು ಪೊಲೀಸ್ ಇಲಾಖೆಗೆ ಹೋಗಿ ನಾವು ಕಂಪ್ಲೇಂಟ್ ಕೊಡಬೇಕಂದ್ರೂ ಕೂಡ ಮೊನ್ನೆ ನಡೆದಿರ್ತಕ್ಕಂಥ ಬದಾಮಿ ತಾಲೂಕಿನ ಉಗಲವಾಡ ಗ್ರಾಮದ ಶರಣಪ್ಪ ಜಮನಕಟ್ಟೆ ಅಂತ ಅನ್ ಅಂತಕ್ಕಂಥ ಒಬ್ಬ ಯುವಕನನ್ನು, ಇಪ್ಪತ್ತ್ಮೂರು ವರ್ಷದ ಯುವಕನನ್ನು ಬರ್ಬರವಾಗಿ ಹತ್ಯೆಗೈದು ಕುರಿ ಕಳವು ಮಾಡಿರ್ತಕ್ಕಂಥ ಘಟನೆಯನ್ನು ಖಂಡಿಸಿ ಇಲ್ಲಿ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರ ಸಮ್ಮುಖದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಒಂದು ಮನವಿ ಕೊಡುವಂಥ ಕಾರ್ಯಕ್ರಮನ ಹಮ್ಮಿಕೊಂಡು ಹಮ್ಮಿಕೊಂಡಿದ್ವಿ. ಆ ಸಂದರ್ಭದಲ್ಲಿ ಮೊನ್ನೆ ಜಿಲ್ಲಾಧಿಕಾರಿಗಳು ಹಾಗೂ ಮೊನ್ನೆ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂಥ ಸನ್ಮಾನ್ಯ ಅಮರನಾಥ್ ರೆಡ್ಡಿಯವರು ನಮಗೆ ಮಾತು ಕೊಟ್ಟಿದ್ದರು ಅವತ್ತು, ಇಲ್ಲ ನಾನು ತತ್ಕ್ಷಣವೇ ಏಪ್ರಿಲ್ ಏಳರಿಂದ ಹದಿಮೂರವರೆಗೆ ಈ ಕುರಿಗಾಯಿಗಳಿಗೆ ತ ಬಂದೂಕು ತರಬೇತಿ ಕೊಡುವುದನ್ನು ನಾನು ಪ್ರಾರ ಪ್ರಾರಂಭ ಮಾಡ್ತೀನಿ ನಾವು ಅಂತೇಳಿ ಅವತ್ತೇ ಮಾತು ಕೊಟ್ಟಿದ್ದರು. ಆ ಮಾತಿನಂತೆ ನಡ್ಕೊಂಡ್ರು ಅವರು. ಹಾಗಾಗಿ ನಾವು ಐದು ನೂರ ಹದಿನೈದು ಜನ ತರಬೇತಿಯಲ್ಲಿ ಪಾಲ್ಗೊಂಡು ತರಬೇತಿಯನ್ನು ಮುಗಿಸ್ಕೊಂಡಾರ. ಮೊನ್ನೆ ಜಿಲ್ಲಾಧಿಕಾರಿಗಳು ಕೂಡ ನಾವು ತತ್ಕ್ಷಣ ನಮ್ಮ ತಮ್ಗೆ ಲೈಸೆನ್ಸ್ ಕೊಡುವ ಕೆಲಸ ಮಾಡ್ತೀವಿ ಅಂತ ಕೇಸಿ ಹೇಳಿದ್ದಾರೆ. ಹಾಗಾಗಿ ಮೊದಲಿಗೆ ಆ ಅಧಿಕಾರಿಗಳಿಗೆ ನಮ್ಮೆಲ್ಲ ಕುರಿಗಾಯಿಗಳ ಪರವಾಗಿ ಅವರಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ಅರ್ಪಿಸೋಕ್ಕೆ ಇಚ್ಛೆಪಡ್ತೀವಿ.